ಅಲ್ಲ ಅಲ್ಲ, ಹಾಗಲ್ಲ. ಹೇಗೆ ಅಂದರೆ, ಮೊದಲು ಇದ್ರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ. ನಾವೊಂದು ಸಂವಿಧಾನದ ಒಂದು ಹುದ್ದೆಯಲ್ಲಿ ನಾನಿದ್ದು ಆ ನ್ಯಾಯಾಲಯ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಆಲ್ರೆಡಿ ಕೆಲವರು PIL ಮತ್ತು ಹೈಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅದು ನಾನು ಮಾತ್ರ ಯಾವಾಗಲೂ ಆ ಹೆಣ್ಣು ಮಗಳ ಪರನೇ, ಅಷ್ಟು ಮಾತ್ರ ಹೇಳೋಕ್ಕೆ ಸಾಧ್ಯ. ನ್ಯಾಯಾಲಯದ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವರ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸವನ್ನು ತಾವು ಭೇಟಿ ಗೀಟಿ ಮಾಡಿದ್ರೆ ಇತ್ತೀಚಿನ ದಿನಗಳಲ್ಲಿ?
ಇಲ್ಲ ಇಲ್ಲ, ಧರ್ಮಸ್ಥಳ ಅಲ್ಲ, ನಾನು ಇನ್ನೂ ಹೋಗಲಿಲ್ಲ.
ಅಲ್ಲ, ಹೋಗ್ತೀರಾ ಹೇಗೆ ಅಂತ? ಆಕೆ ತಾಯಿಯವರ ಭೇಟಿ ಮಾಡಲಿಕ್ಕೆ?
ಹೋದಾಗ ಖಂಡಿತ ಹೋದಾಗ ಭೇಟಿ ಹಾಕ್ತೀನಿ. ಅದರಲ್ಲೇನು ಇಲ್ಲಿ ಹೋಗ್ಲಿಲ್ಲಪ್ಪ.
ಅಲ್ಲ, ಇಲ್ಲಿ ತನಕ ಹೋಗಿಲ್ಲ ಯಾಕೆ?
ಇವಾಗ ಈಗ ಮತ್ತೆ 12 ವರ್ಷ ಆದಮೇಲೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ಈಗ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆಯಲ್ಲ.
ನಾನು ಮರುದ್ ಆದ ಅಲ್ಲ, ಬರಲಿ, ಆಗಲಿ, ಅದು ಮಾಡಲಿ. ಎಲ್ಲ ಥರದಲ್ಲೂ ಓಪನ್ ಇದೆ, ಮಾಡಿದ್ರೆ ತಪ್ಪೇನಿಲ್ಲ.
ಅಲ್ಲ, ನೀವೊಬ್ರು ಮಹಿಳೆಯಾಗಿ ಆ ಮಹಿಳೆಯ ಕಣ್ಣೊರೆಸುವಂತ ಕೆಲಸವನ್ನ.
ಅವು ಒಬ್ಬಳೇ ಅಲ್ಲಪ್ಪ, ಎಲ್ಲ ಅಲ್ಲಿ ಎಷ್ಟು ಸಾವುಗಳಾಗಿದೆಯವಲ್ಲ, ಎಲ್ಲರಿಗೂ ನ್ಯಾಯ ಸಿಗಬೇಕು. ನನ್ನ ಪ್ರಕಾರ ಎಲ್ಲರಿಗೂ ನ್ಯಾಯ ಸಿಗಬೇಕು. ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಯಾವಾಗಲೂ ಅದನ್ನೇ ಬಯಸ್ತೀನಿ. ಆದರೆ ಇದು ಆಲ್ರೆಡಿ ಈವನ್ ನಾವು CBIಗೆ ಒಪ್ಸಿದ್ದಾರೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಮತ್ತು ತೀರ್ಪು ಬಂದಿದೆ, ಎಲ್ಲ ಬಂದಿದೆ. ಮತ್ತು ಅದರಲ್ಲಿ ನಾನೊಂದು ಒಂದೇನು ಹೇಳ್ತಾರೆ, ಸಂವಿಧಾನದ ಅಡಿ ನಾನೊಂದು ಅಂಗ. ಸೊ ಹಾಗಾಗಿ ಅದು ನ್ಯಾಯಾಲಯವನ್ನು ಪ್ರಶ್ನೆ ಮಾಡೋ ಅಧಿಕಾರ ನನಗಿಲ್ಲ. ಸೊ ಆ ತೀರ್ಪನ್ನು ನಾನು ಗೌರವಿಸ್ಬೇಕಾಗತ್ತೆ. ಬಟ್ ಆದರೆ ಮರು ತನಿಖೆಗೆ ಖಂಡಿತ ಆಗಲಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಯಾವಾಗಲೂ ಆಶಿಸ್ತೇನೆ ನಾನು.
ಮೇಡಮ್, ಈ ಒಂದು ವಿಚಾರದಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಅಂತಿಮ ಹೇಳಕ್ ಆಗ್ತಿಲ್ಲ. ಸೊ ಏನ್ ಪ್ರಾಬ್ಲಮ್ ಇರ್ಬೋದು ಅಂತ ಮೇಡಮ್ ಸರ್ಕಾರದ ಕಡೆಯಿಂದ?
ಸರ್ಕಾರದ ಇದರಲ್ಲಿ ಇರಲ್ಲ. ಸರ್ಕಾರ ಅದನ್ನು ಆಲ್ರೆಡಿ CBIಗೆ ಒಪ್ಸಿತ್ತವಾಗ ಇನ್ವೆಸ್ಟಿಗೇಷನ್ಸ್ ಆಗಿದೆ. ಸರ್ಕಾರ ಅವತ್ತಿನ 2013ರಲ್ಲಿ ಇದೇ ಸರ್ಕಾರ ಇತ್ತು. ಸೊ ಅವಾಗ ಅದನ್ನು ಒಪ್ಸಿದ್ದಾರೆ, ಅವ್ರು ಕೇಳ್ದಂಗೆ ಒಪ್ಸಿದ್ದಾರೆ. ಮತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಲ್ವಾ? ಸೊ ಹಾಗಾಗಿ ಸರ್ಕಾರನ ಇದರಲ್ಲಿ ಎಳೆಯೋದು ತಪ್ಪು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.